ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ಅಡಿಕೆ ಮಾರುಕಟ್ಟೆ ಮತ್ತು ಕೊಬ್ಬರಿ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಮೊದಲನೇದಾಗಿ ಅಡಿಕೆ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಬೆಳ್ತಂಗಡಿಯಲ್ಲಿ ಹೊಸ ಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ ಇಪ್ಪತ್ತಾರು ಸಾವಿರದ ಐನೂರು ರೂಗಳು, ಗರಿಷ್ಠ ಬೆಲೆ ನಲವತ್ತೇಳು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ಇಪ್ಪತ್ತೊಂಬತ್ತು ಸಾವಿರ ರೂಗಳು. ಬೆಳ್ತಂಗಡಿಯಲ್ಲಿ ಹೊಸ ಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ ನಲವತ್ತೇಳು ಸಾವಿರದ ಐನೂರು ರೂಗಳು, ಗರಿಷ್ಠ ಬೆಲೆ ಐವತ್ತೆರಡು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ಐವತ್ತು ಸಾವಿರದ ಆರುನೂರ ನಲವತ್ತು ರೂಗಳು. ಬೆಳ್ತಂಗಡಿಯಲ್ಲಿ ಕೋಕಾ ಅಡಿಕೆಗೆ ಕನಿಷ್ಠ ಬೆಲೆ ಇಪ್ಪತ್ನಾಲ್ಕು ಸಾವಿರ ರೂಗಳು, ಗರಿಷ್ಠ ಬೆಲೆ ಇಪ್ಪತ್ತಾರು ಸಾವಿರ ರೂಗಳು, ಮಾದರಿ ಬೆಲೆ ಇಪ್ಪತ್ತೈದು ಸಾವಿರ ರೂಗಳು. ಚನ್ನಗಿರಿಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ ಐವತ್ತು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ಐವತ್ತೇಳು ಸಾವಿರ ರೂಗಳು, ಮಾದರಿ ಬೆಲೆ ಐವತ್ನಾಲ್ಕು ಸಾವಿರದ ಐನೂರ ಮೂವತ್ತೆಂಟು ರೂಗಳು. ಕುಂದಾಪುರದಲ್ಲಿ ಹಳೆ ಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ ನಲವತ್ತು ಸಾವಿರ ರೂಗಳು, ಗರಿಷ್ಠ ಬೆಲೆ ಐವತ್ತೆರಡು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ಐವತ್ತೊಂದು ಸಾವಿರ ರೂಗಳು. ಕುಂದಾಪುರದಲ್ಲಿ ಹೊಸ ಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ ನಲವತ್ತು ಸಾವಿರ ರೂಗಳು, ಗರಿಷ್ಠ ಬೆಲೆ ನಲವತ್ತೇಳು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ನಲವತ್ತೇಳು ಸಾವಿರ ರೂಗಳು. ಪುತ್ತೂರಲ್ಲಿ ಕೋಕಾ ಅಡಿಕೆಗೆ ಕನಿಷ್ಠ ಬೆಲೆ ಇಪ್ಪತ್ತು ಸಾವಿರ ರೂಗಳು, ಗರಿಷ್ಠ ಬೆಲೆ ಇಪ್ಪತ್ತೇಳು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ಇಪ್ಪತ್ನಾಲ್ಕು ಸಾವಿರದ ಐನೂರು ರೂಗಳು. ಪುತ್ತೂರಲ್ಲಿ ಹೊಸ ಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ ಇಪ್ಪತ್ತಾರು ಸಾವಿರ ರೂಗಳು, ಗರಿಷ್ಠ ಬೆಲೆ ನಲವತ್ತೇಳು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ಮೂವತ್ತು ಸಾವಿರದ ನಾನ್ನೂರು ರೂಗಳು. ಪುತ್ತೂರಲ್ಲಿ ಹಳೆ ಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ ಮೂವತ್ತೇಳು ಸಾವಿರದ ಐನೂರು ರೂಗಳು, ಗರಿಷ್ಠ ಬೆಲೆ ಐವತ್ತೆರಡು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ನಲವತ್ತೈದು ಸಾವಿರ ರೂಗಳು. ಈಗ ಕೊಬ್ಬರಿ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಅರಸೀಕೆರೆಯಲ್ಲಿ ಕೊಬ್ಬರಿಗೆ ಕನಿಷ್ಠ ಬೆಲೆ ಇಪ್ಪತ್ತಾರು ಸಾವಿರದ ನೂರು ರೂಗಳು, ಗರಿಷ್ಠ ಬೆಲೆ ಇಪ್ಪತ್ತಾರು ಸಾವಿರದ ನೂರ ಎಂಬತ್ತೆಂಟು ರೂಗಳು, ಮಾದರಿ ಬೆಲೆ ಇಪ್ಪತ್ತಾರು ಸಾವಿರದ ನೂರ ಎಂಬತ್ತೆಂಟು ರೂಗಳು. ಅರಸೀಕೆರೆಯಲ್ಲಿ ಮಿಲ್ಲಿಂಗ್ ಕೊಬ್ಬರಿಗೆ ಕನಿಷ್ಠ ಬೆಲೆ ಹದಿನಾರು ಸಾವಿರ ರೂಗಳು, ಗರಿಷ್ಠ ಬೆಲೆ ಇಪ್ಪತ್ನಾಲ್ಕು ಸಾವಿರ ರೂಗಳು, ಮಾದರಿ ಬೆಲೆ ಹದಿನೆಂಟು ಸಾವಿರ ರೂಗಳು. ದಾವಣಗೆರೆಯಲ್ಲಿ ಕೊಬ್ಬರಿಗೆ ಕನಿಷ್ಠ ಬೆಲೆ ಹತ್ತೊಂಬತ್ತು ಸಾವಿರದ ಮುನ್ನೂರು ರೂಗಳು, ಗರಿಷ್ಠ ಬೆಲೆ ಇಪ್ಪತ್ತು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ಇಪ್ಪತ್ತು ಸಾವಿರದ ನೂರ ಮೂವತ್ತು ರೂಗಳು. ಮಂಗಳೂರಿನಲ್ಲಿ ಮಿಲ್ಲಿಂಗ್ ಕೊಬ್ಬರಿಗೆ ಕನಿಷ್ಠ ಬೆಲೆ ಎಂಟು ಸಾವಿರದ ಐನೂರು ರೂಗಳು, ಗರಿಷ್ಠ ಬೆಲೆ ಹದಿನಾರು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ಹನ್ನೆರಡು ಸಾವಿರ ರೂಗಳು. ತುಮಕೂರಲ್ಲಿ ಕೊಬ್ಬರಿಗೆ ಕನಿಷ್ಠ ಬೆಲೆ ಇಪ್ಪತ್ನಾಲ್ಕು ಸಾವಿರದ ಐನೂರು ರೂಗಳು, ಗರಿಷ್ಠ ಬೆಲೆ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರೂಗಳು, ಮಾದರಿ ಬೆಲೆ ಇಪ್ಪತ್ತೇಳು ಸಾವಿರದ ನೂರು ರೂಗಳು. ತುಮಕೂರಲ್ಲಿ ಉಂಡೆ ಕೊಬ್ಬರಿಗೆ ಕನಿಷ್ಠ ಬೆಲೆ ಇಪ್ಪತ್ತಾರು ಸಾವಿರದ ಐನೂರು ರೂಗಳು, ಗರಿಷ್ಠ ಬೆಲೆ ಮೂವತ್ತೆರಡು ಸಾವಿರ ರೂಗಳು, ಮಾದರಿ ಬೆಲೆ ಇಪ್ಪತ್ತೊಂಬತ್ತು ಸಾವಿರದ ಐನೂರು ರೂಗಳು. ಧನ್ಯವಾದಗಳು.